ಇವತ್ತು ನಮಗೆ ವಿಶೇಷವಾದ ದಿನ ಆಗಿತ್ತು ಅಂತ ಹೇಳ್ಬೋದು. ಅದೇನಂತ ಹೇಳಿದ್ರೆ ಗುರುಪುಷ್ಯ ಯೋಗ ನಮಗೆ ಸಿಕ್ಕಿತ್ತು. ಗುರು ಪುಷ್ಯಾಮೃತ ಯೋಗ ಅಂತ ಹೇಳ್ತಾರೆ. ಅಂದರೆ ಗುರುವಾರದ ದಿನ ಪುಷ್ಯ ನಕ್ಷತ್ರ ಸಿಗುವಂಥದ್ದು. ಪುಷ್ಯ ನಕ್ಷತ್ರ ಅಂದರೆ ಎಲ್ಲದಕ್ಕೂ ಒಂದು ವಿಶೇಷವಾದ ದಿನ ಅಂತ ಹೇಳಲಾಗುತ್ತೆ. ಪ್ರತಿಯೊಂದು ಹೊಸ ಕಾರ್ಯಗಳಿಗೆ ನಾವು ಕೈ ಹಾಕೋದಕ್ಕೆ ಒಳ್ಳೆಯ ಒಂದು ಶುಭ ಮುಹೂರ್ತ ಇರುವಂಥ ದಿನ. ಹಾಗೆ ಅದು ಗುರುವಾರ ಬಂದ್ರಂತೂ ಇನ್ನೂ ಶ್ರೇಷ್ಠ. ಇದು ಒಂದು ಒಳ್ಳೆಯ ಯೋಗವನ್ನೇ ತಂದುಕೊಡುತ್ತೆ ಅಂತ ಹೇಳ್ಬೋದು. ಅದ್ರ ಬಗ್ಗೆ ಕಂಪ್ಲೀಟಾಗಿ ನಾನು ವಿವರವಾಗಿ ತಿಳಿಸಿರೋ ಒಂದು ವಿಡಿಯೋನ ಹಾಕಿದ್ದೀನಿ. ಆಸಕ್ತಿ ಇದ್ದರೆ ಅದನ್ನು ಖಂಡಿತ ಚೆಕ್ ಮಾಡಿ. ಇನ್ನು ಇವತ್ತು ಮಧ್ಯಾಹ್ನದವರೆಗೂ ಮಾತ್ರ ಆ ಒಂದು ಗುರುಪುಷ್ಯ ಯೋಗ ಏನಿರುತ್ತೆ, ಅದರ ಮುಹೂರ್ತ ಏನಿರುತ್ತೆ, ಅದು 3:30ವರೆಗೂ ಮಾತ್ರ ಇತ್ತು. ಅದಾದಮೇಲೆ ನಾವೇನು ಮಾಡೋದಕ್ಕಾಗಲ್ಲ, ನಾವು ಕೆಲಸಕ್ಕೆ ಹೋಗಿದ್ವಿ ಅಥವಾ ಏನೋ ಬ್ಯುಸಿಯಾಗಿದ್ವಿ, ನಾವು ಯಾವುದೇ ರೀತಿ ಒಂದು ಪೂಜೆ ಪುನಸ್ಕಾರ ಮಾಡೋಕ್ಕಾಗಲಿಲ್ಲ ಅಂತ ಅನ್ನೋರು ಯಾವುದೇ ಕಾರಣಕ್ಕೂ ಬೇಜಾರು ಮಾಡ್ಕೋಬೇಡಿ. ಆ ಒಂದು ಮುಹೂರ್ತ ಪುಷ್ಯ ನಕ್ಷತ್ರ ನಮಗೆ 3:30ಕ್ಕೆ ಮುಗಿದ್ರೂ ಕೂಡ ಇವತ್ತು ಬೆಳಗ್ಗೆ ಸೂರ್ಯ ಉದಯ ಆಗೋ ಟೈಮಲ್ಲಿ ಪುಷ್ಯ ನಕ್ಷತ್ರ ಇದ್ದಿದ್ದರಿಂದ ಇವತ್ತು ಇಡೀ ದಿನಕ್ಕೆ ನಮಗೆ ಈ ಒಂದು ಯೋಗ ಅಥವಾ ಆ ಒಂದು ಅದೃಷ್ಟ ತರುವಂಥ ದಿನ ನಮ್ಮದಾಗಿರುತ್ತೆ ಅಂತ ಹೇಳ್ಬೋದು. ಹಾಗಾಗಿ ನೀವು ಯಾರು ಏನು ಆರಾಧನೆ ಮಾಡೋಕ್ಕಾಗಲಿಲ್ಲ ಅನ್ನೋರು ಈಗ ನಾ ಹೇಳುವಂಥ ಎರಡು ಮಂತ್ರಗಳು ಅಂದರೆ ಗುರು ರಾಘವೇಂದ್ರ ಸ್ವಾಮಿ ಮಂತ್ರಗಳಾಗಿರ್ಬೋದು ಅಥವಾ ಸಾಯಿಬಾಬಾ ದೇವರ ಮಂತ್ರಗಳಾಗಿರ್ಬೋದು, ಎರಡನ್ನು ಕೂಡ ನೀವು ಪಠನೆ ಮಾಡ್ಬೋದು. ತುಂಬಾ ಒಳ್ಳೆಯದು. ಅದು ಹೇಗೆ ಅಂತ ನಾನು ಹೇಳ್ತಾ ಹೋಗ್ತೀನಿ. ಇನ್ನು ಎರಡು ಮಂತ್ರ ಅಂತ ಹೇಳಿದ್ರೆ ನಾನು ಗುರುಗಳ ಮಂತ್ರ ಅಂತ ಹೇಳಿದ್ದೀನಿ. ಇಲ್ಲಿ ನೀವು ರಾಘವೇಂದ್ರ ಸ್ವಾಮಿದೇ ಹೇಳಬೇಕು ಅಥವಾ ಸಾಯಿಬಾಬಾ ಅವರದೇ ಹೇಳಬೇಕು ಅಂತ ಹಾಗೆಲ್ಲ ಏನಿಲ್ಲ. ನೀವು ನಿಮ್ಮ ಕುಟುಂಬಕ್ಕೆ, ನಿಮ್ಮ ಒಂದು ಕುಲಕ್ಕೆ ಒಬ್ಬರು ಗುರುಗಳು ಅಂತ ಇರ್ತಾರೆ, ಅವರ ಮಂತ್ರಗಳನ್ನ ಕೂಡ ನೀವು ಪಠನೆ ಮಾಡಬಹುದು. ಹಾಗೆ ಈಗ ನಾನು ಹೇಳ್ದಂಗೆ ರಾಘವೇಂದ್ರ ಸ್ವಾಮಿ ಆಗಿರ್ಬೋದು, ಸಾಯಿಬಾಬಾ ಆಗಿರ್ಬೋದು ಅಥವಾ ಇನ್ಯಾವುದೇ ಒಂದು ಗುರುಗಳಾಗಿರ್ಬೋದು, ಅವರುಗಳ ಧ್ಯಾನವನ್ನು ಕೂಡ ನೀವು ಮಾಡ್ಬೋದಾಗಿದೆ. ಇನ್ನು ರಾಘವೇಂದ್ರ ಸ್ವಾಮಿಗಳ ಮಂತ್ರ ಅಂತ ಹೇಳಿದ್ರೆ ಪೂಜ್ಯಾಯ ರಾಘವೇಂದ್ರಾಯ ಅನ್ನೋ ಸ್ತೋತ್ರ ನಿಮಗೆಲ್ಲ ಗೊತ್ತೇ ಗೊತ್ತಿರುತ್ತೆ. ನಾನು ಅದನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೀನಿ, ಅದನ್ನು ನೀವು ಪಠನೆ ಮಾಡ್ಬೋದಾಗುತ್ತೆ. ಹಾಗೆ ಅದರದ್ದು ರಾಘವೇಂದ್ರ ಸ್ವಾಮಿಯವರ ಗಾಯತ್ರಿ ಮಂತ್ರ ಕೂಡ ಇದೆ, ಅದನ್ನು ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೀನಿ, ಖಂಡಿತ ಒಮ್ಮೆ ಚೆಕ್ ಮಾಡಿ ಅದನ್ನು ಕೂಡ ನೀವು ಪಠನೆ ಮಾಡ್ಬೋದು. ಹಾಗೆ ಸಾಯಿಬಾಬಾ ಅವರ ಯಾವ್ದಾದ್ರು ಮಂತ್ರ ಶ್ಲೋಕ ಇರುತ್ತೆ, ಅದನ್ನು ಕೂಡ ನೀವು ಪಠನೆ ಮಾಡಬಹುದು. ಹಾಗೆ ನಿಮಗೆ ಸಾಧ್ಯ ಆಯಿತು ಅಂತ ಹೇಳಿದ್ರೆ ಇವತ್ತು ಸಂಜೆ ನೀವು ರಾಯರ ದೇವಸ್ಥಾನಕ್ಕೆ ಅಥವಾ ರಾಯರ ಮಠಕ್ಕೆ ಅಥವಾ ಸಾಯಿಬಾಬಾ ಮಂದಿರಕ್ಕೆ ಅಥವಾ ಯಾವುದಾದ್ರು ಗುರುಗಳು ಇರುವಂಥ ನೀವು ಮಂದಿರಕ್ಕೆ ಹೋಗಿ ಅವರ ದರ್ಶನವನ್ನು ಮಾಡಿ ಆಶೀರ್ವಾದ ತೊಗೊಂಡು ಬರೋದು ತುಂಬಾ ಒಳ್ಳೆಯದು ಅಂತ ಹೇಳಲಾಗುತ್ತೆ. ಹಾಗೆ ಅದು ಯಾವುದೂ ಆಗಿಲ್ಲ ಅಂದರೆ ನಾ ಹೇಳ್ದಂಗೆ ಈ ಒಂದು ಮಂತ್ರಗಳ ಪಠನೆಯನ್ನು ನೀವು ಮಾಡಿ ಖಂಡಿತ ಒಳ್ಳೆಯದು. ನೀವು ಸುಮ್ಮನೆ ಈ ಒಂದು ದಿನದ ಆಚರಣೆ ಒಂದು ಜನರಲ್ಲಾಗಿ ನಮಗೆ ಒಳ್ಳೆಯದಾಗಲಿ, ನಮ್ಮ ಕುಟುಂಬಕ್ಕೆ ಒಳ್ಳೆಯದಾಗಲಿ ಅಂತ ನೀವು ಬೇಡ್ಕೊಳ್ಳೋ ಅಂಥದ್ದಾದರೆ ನೀವು ಖಂಡಿತವಾಗ್ಲೂ ನಿಮಗೆ ಎಷ್ಟು ಸಲ ಹೇಳಬೇಕೋ ಅಷ್ಟು ಸಲ ಹೇಳ್ಬೋದು. ಆದರೆ ನೀವು ಯಾವ್ದಾದ್ರು ಸಂಕಲ್ಪ ಹಿಡಿದು ನೀವು ಬೇಡ್ಕೊಳ್ತೀರಾ ಅಂತ ಹೇಳಿದ್ರೆ, ಅಂದರೆ ಪುಷ್ಯ ಯೋಗ ಇರೋ ದಿನ, ಗುರುಪುಷ್ಯ ಯೋಗ ಇರೋ ದಿನ ಹೊಸ ಕೆಲಸಕ್ಕೆ ಕೈ ಹಾಕ್ಬೋದಂತ ನಾ ಹೇಳಿದೆ. ವಿದ್ಯಾಭ್ಯಾಸ ಆಗಿರ್ಬೋದು, ಓದುವಂಥ ಮಕ್ಕಳುಗಳಿಗೆ ಅಥವಾ ಸಂಗೀತ ಅಭ್ಯಾಸ ಆಗಿರ್ಬೋದು, ಅಥವಾ ಯಾವುದೇ ಒಂದು ಹೊಸ ಜಮೀನು ಖರೀದಿ ಆಗಿರ್ಬೋದು, ವಾಹನಗಳ ಖರೀದಿ ಆಗಿರ್ಬೋದು, ಒಂದು ಸೈಟ್ ರಿಜಿಸ್ಟ್ರೇಷನ್ ಆಗಿರ್ಬೋದು, ಯಾವುದೇ ರೀತಿ ಒಂದು ಒಳ್ಳೆ ಕೆಲಸ, ಹಾಗೆ ಉದ್ಯೋಗ ಹುಡುಕಾಟ ಆಗಿರ್ಬೋದು, ಹೊಸದಾಗಿ ಕೆಲಸ ಶುರು ಮಾಡೋರಿಗಿರ್ಬೋದು, ಎಲ್ಲದಕ್ಕೂ ಕೂಡ ಈ ಒಂದು ಒಳ್ಳೆಯ ಒಂದು ದಿನ ಆಗಿರುತ್ತೆ ಬೇಡ್ಕೊಳ್ಳೋದಕ್ಕೆ. ಬೆಳಗ್ಗೆಯಿಂದ ಆಗಿಲ್ಲ ಅಂತ ಹೇಳೋರು ಈ ಒಂದು ಸ್ತೋತ್ರಗಳನ್ನು ಗುರು ಇದರಲ್ಲಿ ನೀವು ಪಠಣೆಯನ್ನು ಮಾಡಿ 108 ಬಾರಿ ಪಠಣೆ ಮಾಡಬೇಕಾಗತ್ತೆ. ಈಗ ಹೊಸ ಉದ್ಯೋಗ ಬಯಸೋರು ಬೇಡಿಕೆ ಇಟ್ಕೊಂಡಿರೋರು, ಹಾಗೆ ಒಂದು ಮದುವೆ ಆಗಿಲ್ಲ ಅಂತ ಹೇಳೋರು, ಗಂಡು ಹುಡುಕ್ತಾ ಇರೋರು ಅಥವಾ ಹೆಣ್ಣು ಹುಡುಕ್ತಾ ಇರುವಂಥವ್ರು. ಹಾಗೆ ಇನ್ನೊಂದು ವಿಚಾರ ಅಂತ ಹೇಳಿದ್ರೆ, ಕೆಲವರು ಮಕ್ಕಳು ನ ಬಯಸ್ತಾ ಇರ್ತಾರೆ, ಆದರೆ ಮಕ್ಕಳು ಯಾವುದೋ ಒಂದು ಕಾರಣದಿಂದ ಅದು ಆಗ್ತಾ ಇರಲ್ಲ, ಆರೋಗ್ಯ ಸಮಸ್ಯೆ ಆಗಿರ್ಬೋದು ಅಥವಾ ಬೇರೆ ಇನ್ನೇನೋ ಆಗಿರ್ಬೋದು. ಅದೆಲ್ಲದಕ್ಕೂ ಕೂಡ ನೀವು ಗಂಡ ಹೆಂಡತಿ ಇಬ್ಬರು ಕೂತು ಈ ಒಂದು ರಾಘವೇಂದ್ರ ಸ್ವಾಮಿಯವರ ಒಂದು ಮಂತ್ರ ಆಗಿರ್ಬೋದು ಅಥವಾ ಸಾಯಿಬಾಬಾ ಅವರ ಮಂತ್ರ ಆಗಿರ್ಬೋದು, ಅಥವಾ ಏನೂ ಇಲ್ಲದೇ ಇದ್ರೂ ಕೂಡ ಈ ಗುರು ಪುಷ್ಯ ಯೋಗದ ದಿನ ನನಗೆ ಒಳ್ಳೇದು ಮಾಡಿಕೊಡ್ಬೇಕು ಅಂತ ನೀವು ದೇವರಲ್ಲಿ ಪರಿಪರಿಯಾಗಿ ಬೇಡ್ಕೊಳ್ಳಿ. ಹಾಗೆ 108 ಸತಿ ಯಾವ್ದಾದ್ರು ಒಂದು ಸ್ತೋತ್ರವನ್ನು ಪಠನೆ ಮಾಡಿದ್ರೆ ನಿಮ್ಮ ಕುಲ ಗುರುದಾಗಿರ್ಬೋದು, ನಿಮ್ಮ ಕುಟುಂಬದ ಗುರುಗಳು ಅಂತಿರ್ತಾರೆ ಅವ್ರದ್ದಾಗಿರ್ಬೋದು, ಅದನ್ನೆಲ್ಲವನ್ನು ನೀವು ಬೇಡಿಕೆಯನ್ನು ಮುಂದಿಟ್ಟು ಬೇಡ್ಕೊಳ್ಳಿ. ಖಂಡಿತ ಯಶಸ್ಸಂತೂ ನಿಮಗೆ ಕಟ್ಟಿಟ್ಟ ಬುತ್ತಿ ಅಂತಲೇ ಹೇಳ್ಬೋದು. ಹಾಗೆ ಎಷ್ಟು ಹೊತ್ತಿಗೆ ನೀವು ಈ ಒಂದು ಕೆಲಸ ಮಾಡಬೇಕಂದ್ರೆ, ಇವತ್ತು ಸಂಜೆ ದೀಪ ಹಚ್ಚಿದ ನಂತರ ಚೂರು ತಡ ಆದರೂ ತೊಂದರೆ ಇಲ್ಲ, ನೀವು 9 ಗಂಟೆ ಒಳಗಾಗಿ ಈ ಒಂದು ಕೆಲಸವನ್ನು ಮಾಡಿ. ಬೆಳಗ್ಗೆಯಿಂದ ಮಾಡೋಕ್ಕಾಗದೇ ಇರೋರು, ಕೆಲಸಕ್ಕೆ ಹೋಗಿರೋರು ಸಂಜೆ ಬಂದು ಸ್ನಾನವನ್ನು ಮಾಡಿ ಶುದ್ಧವಾದ ಬಟ್ಟೆನ ಹಾಕ್ಕೊಂಡು ಈ ಒಂದು ಕೆಲಸವನ್ನು ಮಾಡಿ. ಯಾವುದೇ ಕಾರಣಕ್ಕೂ ಈ ಒಂದು ಅವಕಾಶನ ತಪ್ಪಿಸ್ಕೋಬೇಡಿ. ಅಕಸ್ಮಾತ್ ನಿಮ್ಗೆ ಸ್ನಾನ ಕೂಡ ಮಾಡೋದಕ್ಕಾಗಲ್ಲ, ತುಂಬ ಲೇಟಾಗಿ ಬಂದಿದ್ದೀರಿ ಅಂತ ಹೇಳಿದ್ರೆ ಅಟ್ಲೀಸ್ಟ್ ನೀವು ಹೊರಗಡೆ ಹೋಗಿ ಬಂದಿರೋ ಬಟ್ಟೆನ ಎಲ್ಲವನ್ನು ಬದಲಾಯಿಸಿ ಬೇರೆ ಶುದ್ಧವಾದ ಬಟ್ಟೆಗಳನ್ನ ಹಾಕ್ಕೊಂಡು ಕೈಕಾಲೆಲ್ಲ ತೊಳ್ಕೊಂಡು ಆ ನಂತರ ನೀವು ಹಣೆಗೆ ಸ್ವಲ್ಪ ಕುಂಕುಮ ತಿಲಕವನ್ನು ಇಟ್ಕೊಂಡು ನಾ ಹೇಳ್ದಂಗೆ ಒಂದು ಸಂಕಲ್ಪವನ್ನು ಮಾಡಿಕೊಂಡು, ಅಂದರೆ ಕೈಯಲ್ಲಿ ಒಂದು ಸ್ವಲ್ಪ ಅಕ್ಷತೆ ಹೂವನ್ನ ಇಟ್ಕೊಂಡು ನಿಮ್ಗೆ ಏನು ಒಂದು ಬೇಡಿಕೆ ಇದೆ ದೇವ್ರ ಹತ್ರ, ಈ ಕೆಲಸ ನಂದು ಆಗಲೇಬೇಕಪ್ಪ, ನಾನು ಮಾಡಲೇಬೇಕಪ್ಪ, ನನಗೆ ಮಾಡಲೇಬೇಕು, ಈ ಒಂದು ಕೆಲಸ ಆಗಲೇಬೇಕು ಅಂತ ಇರೋರು ನಾನು ಹೇಳ್ದಂಗೆ ಕೈಯಲ್ಲಿ ಒಂದು ಸ್ವಲ್ಪ ಅಕ್ಷತೆ ಹಾಗೆ ಒಂದು ಹೂವನ್ನು ಇಟ್ಕೊಂಡು ಕೈಯಲ್ಲಿ ಇಟ್ಕೊಂಡು ಬೇಡ್ಕೊಳ್ಳಿ. ಹಾಗೆ ನಿಮಗೆ ಬೇಕೇ ಬೇಕು, ಅದು ಆಗಲೇಬೇಕು, ಕಾರ್ಯಸಿದ್ಧಿ ಮಾಡ್ಕೊಳ್ಳೇಬೇಕಂತಂದರೆ ಆ ಒಂದು ಸ್ತೋತ್ರಗಳನ್ನು 108 ಬಾರಿ ಪಠಣೆಯನ್ನು ಮಾಡಿ ಆ ನಂತರ ಅದನ್ನು ದೇವರಿಗೆ ಅರ್ಪಿಸಿ ಖಂಡಿತ ನಿಮ್ಮ ಕೆಲಸ ಆಗುತ್ತೆ. ಹಾಗೆ ಎಲ್ಲ ರೀತಿಯಲ್ಲೂ ಒಳ್ಳೆಯದಾಗುತ್ತೆ. ಮುಖ್ಯವಾಗಿ ನಿಮಗೆ ಮನಸ್ಸಿಗೆ ಒಂದು ನೆಮ್ಮದಿ ಸಿಗತ್ತೆ ಅಂತ ಹೇಳ್ಬೋದು. ಖಂಡಿತ ಎಲ್ಲರೂ ಮಾಡಿ.